ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹಳೆಗನ್ನಡ ಪದಗಳ ಅರ್ಥ ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಈಗ ಮೊದಲನೇದಾಗಿ ತಂಗದಿರ ಚಂದ್ರ, ವನದಿ ಸಮುದ್ರ, ವಿಭ್ರಮೆ ಭ್ರಾಂತಿ ಅಥವಾ ತಬ್ಬಿಬ್ಬು, ವಿಷಮ ದುಃಖಕರವಾದ, ವಾರಿಜಾಕ್ಷ ತಾವರೆಯಂತಹ ಕಣ್ಣುಳ್ಳವನು, ಅಬ್ಬೆ ತಾಯಿ, ಕಡವರ ಚಿನ್ನ, ಉಪಾರ್ಜಿಸು ಸಂಪಾದಿಸು, ಧೀರೋನ್ನತ ಹೆಚ್ಚು ಧೈರ್ಯಶಾಲಿ, ಅಸುರ ರಾಕ್ಷಸ, ಇರುಳು ಕಾಳಗ ರಾತ್ರಿ ಯುದ್ಧ. ಉಕ್ಕಂದ ಉತ್ಸಾಹ ಅಥವಾ ಹುರುಪು, ಕಾಪು ರಕ್ಷಣೆ, ಪ್ರತ್ಯರ್ಥಿ ಪ್ರತಿವಾದಿ, ಬೀಯ ಖರ್ಚು ಅಥವಾ ವ್ಯಯ, ಆದಿತ್ಯ ಸೂರ್ಯ, ಅಯ್ಯ ತಂದೆ, ಶ್ರಮಣಿ ತಪಸ್ವಿನಿ, ರೇವು ಬಂದರು, ಮರಳು ಮೋಡಿ, ಅರುಹು ಹೇಳು, ಗಡನ ಸಮೂಹ, ವಾರಿ ನೀರು, ಬೆನ್ನೀರ್ ಬಿಸಿಯಾದ ನೀರು, ಪೊಡೆ ಒಟ್ಟು ನಮಸ್ಕರಿಸು, ಕಬ್ಬ ಕಾವ್ಯ, ಉಸಿರು ಹೇಳು, ತೇಜ ಕಾಂತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.